ಹನೂರಿನಲ್ಲಿ ಕಿಚ್ಚುಗುತ್ತು ಮಾರಮ್ಮ ಪ್ರಸಾದಕ್ಕೆ ವಿಷ, ಪ್ರಮುಖ ಆರೋಪಿಗೆ ಜಾಮೀನು ರದ್ದುಪಡಿಸುವಂತೆ ಪ್ರತಿಭಟನೆ. ಹೊಸ ಗೋಪುರ ನಿರ್ಮಾಣ ಮಾಡುವ ಕಾರ್ಯಕ್ರಮದಲ್ಲಿ ತಯಾರಿಸಿದ್ದ ಪ್ರಸಾದ ಪ್ರಕರಣದಲ್ಲಿ 17 ಜನ ಮೃತಪಟ್ಟಿದ್ದು, 150ಕ್ಕೂ ಹೆಚ್ಚು ಮಂದಿ ಅಸ್ವಸ್ಥ. ಸಾಕ್ಷಿಗಳು ನಾಶಗೊಳ್ಳುವ ಭೀತಿ ಇದೆ ಎಂದು ಜನರ ಆತಂಕ. ತಾಲೂಕಿನ ಸುಳ್ಳಾಡಿ ಕಿಚ್ಚುಗುತ್ತು ಮಾರಮ್ಮ ದೇವಸ್ಥಾನದ ಪ್ರಸಾದಕ್ಕೆ ವಿಷ ಬೆರೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ಇಮ್ಮಡಿ ಮಹದೇವಸ್ವಾಮಿಗೆ ನೀಡಿರುವ ಜಾಮೀನು ರದ್ದುಪಡಿಸುವಂತೆ ಆಗ್ರಹಿಸಿ ವಿಷಪ್ರಸಾದ ಬಾಧಿತರು ದೇವಸ್ಥಾನದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಳ್ಳಾಡಿ ಮಾರಮ್ಮ ದೇವಸ್ಥಾನದ ಮೇಲ್ಭಾಗದಲ್ಲಿ ಹೊಸ ಗೋಪುರ ನಿರ್ಮಾಣ ಮಾಡುವ ಕಾರ್ಯಕ್ರಮದಲ್ಲಿ ತಯಾರಿಸಿದ್ದ ಪ್ರಸಾದಕ್ಕೆ ಇಮ್ಮಡಿ ಮಹದೇವಸ್ವಾಮಿ ಹಾಗೂ ಈತನ ಸಹಚರರು ವಿಷ ಬೆರೆಸಿದ್ರು. ಬಿದರಹಳ್ಳಿ, ದೊಡ್ಡಾಣೆ, ಎಂಜಿ ದೊಡ್ಡಿ, ಸುಳ್ಳಾಡಿ ಸುತ್ತಮುತ್ತಲಿನ ಭಕ್ತಾದಿಗಳು ಹಾಗೂ ಓಂ ಶಕ್ತಿ ಮಾಲಾಧಾರಿಗಳು ಪ್ರಸಾದ ಸ್ವೀಕರಿಸಿದ್ದು, 17 ಜನರು ಮೃತಪಟ್ಟಿದ್ದಲ್ಲದೆ 150ಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡು ಇನ್ನೂ ಚಿಕಿತ್ಸೆ ಪಡಿತಾ ಇದ್ದಾರೆ. ಪ್ರಕರಣ ಸಂಬಂಧ ನಾಲ್ವರು ಆರೋಪಿಗಳು ಕಳೆದ 6 ವರ್ಷ 10 ತಿಂಗಳುಗಳಿಂದ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಹಲವು ಬಾರಿ ಆರೋಪಿಗಳು ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ರು. ಆದರೆ ಅರ್ಜಿ ವಜಾ ಮಾಡಲಾಗಿತ್ತು. ನವೆಂಬರ್ 12ರ ಮಂಗಳವಾರ ಸುಳ್ಳಾಡಿ ಕಿಚ್ಚುಗುತ್ತು ಮಾರಮ್ಮ ದೇವಸ್ಥಾನದ ವಿಷಪ್ರಸಾದ ಪ್ರಕರಣದ ಪ್ರಮುಖ ಆರೋಪಿ ಇಮ್ಮಡಿ ಮಹದೇವಸ್ವಾಮಿಗೆ ಹೈಕೋರ್ಟ್ ವೈದ್ಯಕೀಯ ಚಿಕಿತ್ಸೆಗೆ ಎಂದು 1 ವರ್ಷದ ಅವಧಿಗೆ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಇದನ್ನ ಖಂಡಿಸಿ ವಿಷಪ್ರಸಾದ ಬಾಧಿತರು ಪ್ರತಿಭಟನೆ ನಡೆಸಿದ್ರು. ಇಮ್ಮಡಿ ಮಹದೇವಸ್ವಾಮಿಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಆದ್ರೆ ಯಾವೆಲ್ಲ ಷರತ್ತುಗಳನ್ನ ಹೈಕೋರ್ಟ್ ವಿಧಿಸಿದೆ ಎಂಬುದು ಗೊತ್ತಿಲ್ಲ. ಸುಳ್ಳಾಡಿ ವಿಷಪ್ರಸಾದ ಪ್ರಕರಣದ ಪ್ರಮುಖ ಆರೋಪಿ ಇಮ್ಮಡಿ ಮಹದೇವಸ್ವಾಮಿಗೆ ನೀಡಲಾಗಿರುವ ಜಾಮೀನು ತಡೆಗಾಗಿ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬೇಕು ಎಂದು ಸಂತ್ರಸ್ತರು ಒತ್ತಾಯಿಸಿದ್ರು. ಜಾಮೀನು ಮಂಜೂರು ಮಾಡಿರೋದು ಸಾಕ್ಷ್ಯಾಧಾರರ ಮೇಲೆ ಪರಿಣಾಮ ಬೀರುತ್ತದೆ ಹಾಗೂ ಸಾಕ್ಷಿಗಳು ನಾಶಗೊಳ್ಳುವ ಭೀತಿ ಇದೆ ಎಂದು ಅವರು ಆತಂಕ ವ್ಯಕ್ತಪಡಿಸಿದ್ರು.
ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಆಗಿಲ್ಲ ಅಂದ್ರೆ ನಾವು ಬೆಂಕಿ ಕಟ್ಕೊಂಡು ಸಾಯ್ತೀವಿ, ವಿಷ ಕುಡ್ಕೊಂಡು ಸಾಯ್ತೀವಿ. ಬೇಕೇ ಬೇಕು, ಬೇಕೇ ಬೇಕು. ಅಸ್ವಸ್ಥ ಮರಣ ಹೊಂದಿದ ಕುಟುಂಬಕ್ಕೆ ನ್ಯಾಯ ಬೇಕು, ನ್ಯಾಯ ಬೇಕು. ಸತ್ತೋದ ಕುಟುಂಬಕ್ಕೆ ನ್ಯಾಯ ಬೇಕು, ಪರಿಹಾರ ಕೊಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಆರೋಪಿ ಜಾಮೀನು ರದ್ದು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಸುಳ್ವಾಡಿ ವಿಷಪ್ರಸಾದ ಆರೋಪಿ ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಸುಳ್ವಾಡಿ ವಿಷಪ್ರಸಾದ ಆರೋಪಿ ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಆರೋಪಿ ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನು.
ಅವ್ನು ಬಿಡಬಾರ್ದು, ಅವ್ನ ನ್ಯಾಯನ ರದ್ದು ಮಾಡ್ಬೇಕು, ಅವ್ನು ಅಲ್ಲೇ ಸಾಯ್ಬೇಕು, ಹೊರಗಡೆ ಬರಬಾರ್ದು.
ನಮಗೆ ಯಜಮಾನ್ರು ತೀರ್ಕೊಂಡಿದ್ದಾರೆ ಸರ್. ಮಗನೂ ತೀರ್ಕೊಂಡ್ಬಿಟ್ಟಿದ್ದಾನೆ. ಕೆಲಸ ಕೊಡ್ತೀನಿ ಅಂತ ಕೆಲಸನೂ ಕೊಟ್ಟಿಲ್ಲ. ನಮಗಿಬ್ರು ಹೆಣ್ಮಕ್ಳು, ಅವ್ರೇನು ಮನೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. 18 ವರ್ಷ ನನ್ನ ಮಗನಿಗೆ. ನಮ್ಗೆ ಯಾರೂ ದಿಕ್ಕಿಲ್ಲ, ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಚಿಕ್ಕ ವಯಸ್ಸಿಗೆ ಮಗನ ಕಳ್ಕೊಂಡು ದಿಕ್ಕಲು ಸರ್ ನಾವು. ಏನು ಮಾತಾಡೋಂಗಿಲ್ಲ ಸರ್ ನಾವು.
ಕಷ್ಟವಾಗದೆ. ಅವನ ಜೀವ ಏನೂ ಚೆನ್ನಾಗಿಲ್ಲ. ಇಸ್ಕೂಲ್ ಹೋದ್ರೂ ಪಾಠ ಬಂದು ಅವನ ತಲೆಗೆ ಏನಾರ ಅಂದೆ ಒಂದು ಸ್ವಲ್ಪ ಅವನ ಏನೋ ಒಂದು ನೊಂದಿ ಅವನೇ ನನ್ನ ಮಗ, ಒಂದೇ ಒಂದು ಮಗ. ಇವಾಗ ಅವ್ನಿಗೆ 8ನೇ ಕ್ಲಾಸು 8ನೇ ಕ್ಲಾಸ್ ಪಾಠವೇ ಏನಾದ್ರು ಆ ಸ್ವಾಮೀಜಿ ಬಿಡುಗಡೆ ಮಾಡಬಾರ್ದು, ಅವ್ನಿಗೆ ಶಿಕ್ಷೆ ಕೊಟ್ಟೇ ಆಗ್ಬೇಕು. ನಮ್ಮ ಕಣ್ಣೀರು ಈ ಕಿಚ್ಗುತ್ ಮಾರಮ್ಮನಿಗೆ ತಿಳಿಸ್ತಾರೆ ಸೇವಿ. ಏನೋ ನಮಗೆ ಸರ್ಕಾರ ಒಂದು ಉಪಕಾರ ಮಾಡಿದ್ರೆ ಸಾಕು ಸ್ವಾಮಿ.
ನಮ್ಮಮ್ಮ ಚಿಂತೆಯಲ್ಲಿ ನಮ್ಮ ಅಪ್ಪನೂ 2 ವರ್ಷ ಮುಂದೆ ಸತ್ತೋಗಿದ್ದಾರೆ. ನಾವು 3 ಜನ ಹೆಣ್ಮಕ್ಳು, ಒಂದು ಗಂಡು, ಒಂದು ತಮ್ಮ ಇದ್ದಾರೆ. ಅವ್ರಿಗೂ ಏನು ಕೊಟ್ಟಿಲ್ಲ. ಕೆಲಸ ಕೊಡ್ತೀನಂತ ಕೆಲಸನೂ ಕೊಟ್ಟಿಲ್ಲ, ಯಾವುದು ಪರಿಹಾರನೂ ಏನು ಕೊಟ್ಟಿಲ್ಲ. ನಾವು ಸಾಯ್ತೀವಿ, ನಮ್ಮ ಮಕ್ಳು 2 ಜನ ಇಟ್ಕೊಂಡು ನಾವು ಏನು ಮಾಡೋದು? ಮನೇಲಿ ತುಂಬ ಕಷ್ಟ, ನಾವು ಎಲ್ಲ ಸಾಯ್ತೀವಿ. ನಮ್ಮಮ್ಮ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ.
ಸತ್ತದಂತ ನಮ್ಗೆ ಕೆಲ್ಸನೂ ಕೊಟ್ಟಿಲ್ಲ. ನಾನು ಊಟ ತಿಂದ್ಬಿಟ್ಟು ನಾನು ಏನ್ ಕೆಲಸ ಮಾಡಕ್ಕೂ ಆಗಲ್ಲ. ನನ್ನ ಗಂಡ ಹಾರ್ಟ್ ಪೇಷಂಟ್, ಅವ್ನು ಇನ್ನೂ ಇಬ್ರು ಚಿಕ್ಕ ಮಕ್ಳು ಅವರು, ನಾನು ಹೆಂಗ್ ಬದುಕೋದು? ಆ ಕೆಲ್ಸನೂ ಕೊಟ್ಟಿಲ್ಲ. ಜಮೀನ್ 2 ಎಕರೆ ಕೊಡ್ತೀವಂದ್ರೆ ಅದನ್ನೂ ಕೊಟ್ಟಿಲ್ಲ. ಇವಾಗ ಅವ್ನ ಜಾಮೀನಲ್ಲಿ ಬಿಡ್ತೀವಂದ್ರೆ ನಾವೆಲ್ಲ ಸಾಯ್ತೀವಿ, ನಮ್ಮ ಮನೆಯವರೆಲ್ಲ ಸಾಯ್ತೀವಿ. ಜಾಮೀನು ಕೊಡ್ಬಾರ್ದು, ರದ್ದು ಮಾಡ್ಬೇಕು, ರದ್ದು ಮಾಡ್ಬೇಕು.
ನಮ್ ತಾಯಿ ಒಬ್ರದೇ ಇದ್ರು, ಅವ್ರು ನಾನು ಈ ವಿಶ್ವಾಸದಲ್ಲಿ ಕಳ್ಕೊಂಡೆ. ನಮ್ ತಾಯಿ ಆದ್ಮೇಲೆ ಇಷ್ಟೆಲ್ಲ ಸತ್ತ ಮೇಲೆ ಅವನ್ನ ಬಿಡ್ಬೇಕಾ? ಇದು ನಾವ್ ಏನ್ಗಿರ್ಬೇಕು? ಎಲ್ಲಾರು ಸಾಯಲ್ಲ ನಡೀರಿ. ಇನ್ನು ಸ್ವಲ್ಪ ಮಾತು ಕೊಡಿ ನಮ್ಗೆ. ನಾನಿಬ್ರು ಮಕ್ಕಳನ್ನ ಮಾಡ್ಕೊಂಡು ನನ್ಗೆ ಯಾರು ಇಲ್ಲ. ನಮ್ ತಾಯಿ ಜೊತೆಲೆ ನಾನು ಹೋಗಿದ್ರೆ ಆಗಿರೋದು. ನಾನು ಒಬ್ಳೇ ನಿಲ್ತಿದ್ದೀನಿ.